ಉಳ್ಳಾಲ ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ಭಂಡಾರಮನೆ ಹೆಸರಿನಲ್ಲಿ ನಿರ್ಮಾಣಗೊಂಡ ಕಟ್ಟಡವನ್ನು ರಾತ್ರೋರಾತ್ರಿ ಹೊಡೆದು ಹಾಕಿದ್ದ ಪ್ರಕರಣ ಬೆಚ್ಚಗೆ ಇರುವಾಗಲೇ ಪ್ರತಿ ವರ್ಷ ಭಂಡಾರಮನೆಯ ಪ್ರತಿಷ್ಠಾ ವರ್ಧಂತಿ ಪ್ರಯುಕ್ತ ಮೂಲ ಭಂಡಾರಮನೆಯಲ್ಲಿ ಜರುಗುವ ಹೂವಿನ ಪೂಜೆ ನೂರಾರು ಭಕ್ತಾದಿಗಳ ಸಮಕ್ಷಮದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದ ಊರ ಹಿರಿಯರು ಹೊಸದಾಗಿ ಭಂಡಾರಮನೆ ಹೆಸರಿನಲ್ಲಿ ಕಟ್ಟಿದ ಕಟ್ಟಡದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಪೂರ್ವಜರಿಂದ ಮೂಲ ಭಂಡಾರಮನೆ ಇಲ್ಲೇ ಇದ್ದು ಗ್ರಾಮಸ್ಥರ ಜೊತೆಗೆ ಮಾತುಕತೆ ನಡೆಸಿ ಏಕಾಏಕಿ ಕಟ್ಟಡ ನಿರ್ಮಿಸಿ ಭಂಡಾರಮನೆ ಎಂದು ಹೇಳಿಕೊಂಡು ಬರುತ್ತಿರುವ ವ್ಯವಸ್ಥಾಪನಾ ಸಮಿತಿಯ ಕೃಷ್ಣಶೆಟ್ಟಿ ವರ್ತನೆ ಸರಿಯಲ್ಲ, ಎಲ್ಲವೂ ದೈವದ ಚಾವಡಿಯಲ್ಲಿ ನಿರ್ಣಯವಾಗಲಿದೆ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಈ ಕ್ಷೇತ್ರ ಪಿಲಿಚಾಮುಂಡಿ ಮುಂಡತಾಯ ಬಂಟ ಸೋಮನಾಥ ದೇವರಿಗಳ ಈ ಕ್ಷೇತ್ರಗಳ ಬಾರಿ ಅನ್ಯೋನ್ಯ ಸಂಬಂಧ ಇತ್ತನ. ದಾಯಪಂಡ ಮುಲ್ತ ಬಸವೇ ಪುಣಿ ಸೋಮೇಶ್ವರ ದೇವಸ್ಥಾನದ ಕೈತಾಲು ಇನ್ನಿಕಲ ಈ ಸೋಮನಾಥ ದೇವರಿಗೆ ದಿನಕ್ಕೂ ವರ ಈ ಪಿಲಿಚಾಮುಂಡಿ ಭೇಟಿ ಮನ್ಮುಡಿಗೆ ದುಂಬುಂಚಲ್ಲ ಎಂಗ್ಲ ಹಿರಿಯಾಕ್ಲು ಪಣೊಂದು ತೇರಿ ಅವು ಅಡೆ ಪೋನಗ ಆ ಪಿಲಿತ ರೂಪ ತೂತನಾಕಲ ಉಳ್ಳೇರು. ಅಂಚಾದ ಪುನಗ ಇಲ್ಲಿ ಈ ಕ್ಷೇತ್ರ ಬಾರಿ ಕಾರ್ಣಿಕದ ಕ್ಷೇತ್ರ.
ಪಟ್ಟು ಭಕ್ತರು, ಗ್ರಾಮಸ್ಥರು ಇಲ್ಲಿ ಈ ಪೂಜೆಯಲ್ಲಿ ಪಾಲ್ಪಡೀತಾರೆ. ನಮಗೆ ಎಲ್ಲ ಈಗ ಕ್ವಶನ್ ಮಾರ್ಕ್ ಇರುವಂಥದ್ದು, ಈಗ ಆಲ್ರೆಡಿ ಒಂದು ಭಂಡಾರ ಮನೆ ಇರುವಾಗ ಇನ್ನೊಂದು ಭಂಡಾರ ಮನೆ ಅಂತ ಒಂದು ನಿರ್ಮಿಸಿ, ಅನಧಿಕೃತ ಕಟ್ಟಡವನ್ನು ನಿರ್ಮಿಸಿ, ಅದನ್ನು ಸ್ವಪ್ರತಿಷ್ಠೆ ಮತ್ತು ಇವರ ಒಳಗಿನ ಕಚ್ಚಾಟದಿಂದ ಅದನ್ನು ಭಂಡಾರ ಮನೆ ಅಂತ ಒಂದು ಬಿಂಬಿಸಿ ಅದನ್ನು ನೆಲಸಮಗೊಳಿಸಿ ಕೊಂಡಾಣ ಕ್ಷೇತ್ರಕ್ಕೆ ಒಂದು ಅಪವಾದವನ್ನು ತರುವಂತಹ ಕೆಲಸ ನಡೀತಾ ಇದೆ. ಈಗ ಇಲ್ಲಿ ಯಾರೇ ಮೂರನೇ ವ್ಯಕ್ತಿಯ ಮಧ್ಯಪ್ರವೇಶ ಇಲ್ಲ. ಇಲ್ಲಿ ಅವರವರಿಗೆ ಬೇಕಾಗಿ ಅವರ ಸ್ವಪ್ರತಿಷ್ಠೆಗಾಗಿ ಏನು ಬೇಕಾದರೂ ಮಾಡಬಹುದು, ಏನು ಬೇಕಾದರೂ ತೆಗಿಬಹುದು ಹೇಳ್ಕೊಂಡು ನಡೀತಾ ಇದೆ. ಇರ್ತದೆ. ಎರಡೂ ಭಂಡಾರಗಳು ಒಂದೇ ಕ್ರಮದಲ್ಲಿ ಕ್ಷೇತ್ರದ ಒಳಗೆ ಪ್ರವೇಶವನ್ನು ಮಾಡ್ತದೆ. ಹೀಗೆಲ್ಲ ಇರುವಾಗ, ಆಯಕಟ್ಟಿನಲ್ಲಿ ಇರುವಾಗ, ಸಂಪ್ರದಾಯ ಕಟ್ಟುಪಾಡಿಗೆ ಹೊಂದಿಕೊಂಡಿರುವಾಗ.
ಇವತ್ತಿಗೂ ನೀವು ಯಾರು ಕೇಳಿ ಕೊಂಡಾನದ ಒಂದು ಒಳಗಡೆ ಬಂಟ ನೇಮದ ಒಂದು ನೇಮ ನಿಮಗೆ ಎಲ್ಲೂ ಸೇರಿಗಿಲ್ಲ. ಯಾವ ಒಂದು ಯೂಟ್ಯೂಬಲ್ಲಿ ಆಗಲಿ ಯಾವ ಒಂದು ಮೊಬೈಲಲ್ಲೆಲ್ಲ ಎಲ್ಲೂ ನಿಮ್ಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ನಾವು ಹೇಳ್ತೇವೆ, ನಿಮಗೆ ಕೊಂಡಾನದ ಬಂಟ ಜಾತ್ರೆ ನೋಡಬೇಕಾದ್ರೆ ಬಂಟನ ಆ ಸಾನ್ನಿಧ್ಯಕ್ಕೆ ಬರಬೇಕು. ಇವತ್ತು ಆ ಸಂಜೆ ಆ ಕ್ಷಣದಲ್ಲಿ ಸಾವಿರಾರು ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ ಬಂಟ ನೇಮಕ್ಕೆ. ಅಂದರೆ ಅದು ಬಂಟನ ನೇಮದ ಒಂದು ಪ್ರಭಾವ. ಯಾಕಂದರೆ ಅದು ನಿಮ್ಗೆ ಎಲ್ಲಿ ಕಾಣಲಿಕ್ಕೂ ಸಿಗುವುದಿಲ್ಲ, ಅದು ನೀವು ಕಣ್ಣಾರೆ ನೋಡಬೇಕೇ ಹೊರತು.